ಮಂಡ್ಯ ನಗರದ ನಾಗಮಂಗಲ ರಸ್ತೆಯ ಹೊಳಲು ಸರ್ಕಲ್ನಲ್ಲಿ ನೂತನವಾಗಿ ಪ್ರಾರಂಭವಾದ ಆರ್ ಸಿ ಎಸ್ ಡಿಪಾರ್ಟ್ಮೆಂಟಲ್ ಸ್ಟೋರ್. ಹೌದು, ನೂತನ ಮಳಿಗೆಯನ್ನ ಶಾಸಕರಾದ ಪಿ ರವಿಕುಮಾರ್ ಗಣಿಗರವರು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿ ಮಾಲೀಕರಿಗೆ ಶುಭಾಶಯವನ್ನ ಕೋರಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಹುಜನ ಸಮಾಜ ಪಕ್ಷದ ರಾಜ್ಯ ಸಂಯೋಜಕರಾದ ಎಂ ಕೃಷ್ಣಮೂರ್ತಿ ಹಾಗೂ ಪಿಎಲ್ಡಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷರಾದ ಉಮೇಶ್ ದ್ಯಾಪಸಂದ್ರರವರು ಪಾಲ್ಗೊಂಡು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮಾಲೀಕರಾದ ಚಂದ್ರಪಾಣಿ, ಚಂದ್ರಹಾಸ್, ಯುವ ಮುಖಂಡರಾದ ಟೆಕ್ನಿಕ್ ಮಂಜು, ಕಾಂಗ್ರೆಸ್ ಮುಖಂಡರಾದ ಶೇಖರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. Girish, N K S T V four, Mandya.
ಇವತ್ತು ಉದ್ಘಾಟನೆ ಆಗಿದೆ. ಮಂಡ್ಯದ ಜನಕ್ಕೆ ಒಳ್ಳೆ ಕ್ವಾಲಿಟಿ ದಿನಸಿ ಪದಾರ್ಥಗಳು ಸಿಗುವಂಥ ಅಂಗಡಿ. ಅವ್ರಿಗೆ ಶುಭವಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ಮಂಡ್ಯದ ಜನತೆಗೆ ಕ್ವಾಲಿಟಿಯ ಆಹಾರ ಪದಾರ್ಥ ಮತ್ತು ದಿನನಿತ್ಯ ಅಗತ್ಯ ವಸ್ತುಗಳು ಸಿಗಂತಾಗಲಿ ಅಂತ ನಾನು ಬಯಸ್ತೀನಿ.
ಅಂದ್ಬಿಟ್ಟು ನಮ್ಮ ಸ್ನೇಹಿತರಾದಂಥ ಚಂದ್ರು ಹಾಗೂ ಚಿದು ಇಬ್ರು ಸೇರಿ ಹಣ ತಂದಿರೋ ಏನ್ ಮಾಡವ್ರೆ, ಮಂಡ್ಯದಲ್ಲೇ ಆ, ಉತ್ತಮವಾದಂತ ದಿನಸಿಯನ್ನ ಕೊಡ್ತಾರೆ ಗ್ರಾಹಕರಿಗೆ, ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ. ಎಲ್ಲೇ ಯಾರೇ ಏನೇ ವಿಚಾರಿಸ್ಕೋಬೋದು, ಉತ್ತಮವಾದ ಗುಣಮಟ್ಟ ಆಹಾರ ಪದಾರ್ಥ ಕೊಡ್ತಾರೆ. ಎಲ್ಲರ್ಕಿಂತ ಒಂದ್ ರೂಪಾಯಿ ಕಮ್ಮಿ ಕೊಡ್ತಾರೆ. ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವರ ಈ ಅಂಗಡಿನ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸ್ಬೇಕು ಅಂತ ನನ್ನ ತಮ್ಮ ಮೀಡಿಯಾದ ಮೂಲಕ ಕೇಳ್ಕೊತೀನಿ. ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರು ಇನ್ನೂ ಲೇಟಾಗಿ ಬರ್ತಿದ್ರು. ಮೈಸೂರಲ್ಲಿ ಸಿರಿಧಾನ್ಯ ಮೇಳ, ಬೆಂಗಳೂರಲ್ಲಿ ಅರಮನೆಯಲ್ಲಿ ಸಿರಿಧಾನ್ಯ ಮೇಳ ಉದ್ಘಾಟನೆ ಇರೋದ್ರಿಂದ ಮಿನಿಸ್ಟ್ರು ಫೋನ್ ಮಾಡಿದ್ರು, ಅಲ್ಲಿಗೂ ಹೋಗ್ತಿದ್ದ ಬೇಗ ಬಂದ್ರು. ಅವರು ಬಂದು ಕಾರ್ಯಕ್ರಮ ಉದ್ಘಾಟನೆ ಮಾಡವ್ರೆ, ಅವ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಮೀಡಿಯಾದವ್ರಿಗೆ ಇನ್ನೊಂದು ಹೇಳ್ತೀನಿ, ನಾಳೆಗೆ ನಮ್ಮ ಶಾಸಕರ.